ನಮಸ್ಕಾರ, ನಮಸ್ಕಾರ. ನಮ್ಮ ಆಟೋ ಚಾಲಕರಿಗೆ, ಅಣ್ಣ ತಮ್ಮಂದಿರಿಗೆ ಒಂದು ನಮಸ್ಕಾರ ಹೇಳ್ತಾ, ಇದು ಬಂದು 2024 ಮಾಡಲು, 3 ತಿಂಗಳಾಗಿದೆ ಗಾಡಿ ಬಂದು. ಇದು ಗಾಡಿ ತಂದು ಸೆಟ್ಲ್ಮೆಂಟ್ ಮಾಡೋಕ್ಕಾಗ್ದಲೆ ಯಾರೋ ಕಾಸು ಕೊಡ್ತೀನಿ ಅಂತ ಕೈ ಎತ್ತಿದ್ರಿಂದ 3 ತಿಂಗಳು ಗಾಡಿ ನಿಂತಿತ್ತು. ಇದು ಗಾಡಿ ಓಡಿಲ್ಲ. ಟಾಪು ರೂಪಿಂಗ್ ಒರೆಸಿ ಏನು ಚಾರ್ಸಿ ರೆಡಿ ಮಾಡಿ ಸೆಟ್ಲ್ಮೆಂಟ್ ಮಾಡೋಕ್ಕಾಗ್ದಲೆ ನಿಂತಿರೋ ಗಾಡಿ. ಈಗೆಲ್ಲ ಸೆಟ್ಲ್ಮೆಂಟ್ ಆಗಿದೆ. ಟಾಪು ರೂಪಿಂಗ್ ಎಲ್ಲ ಒರೆಸಿ ಈಗ RTO ಮಾಡಿಕೊಡ್ತಾರೆ. ಈ ಗಾಡಿ ಯಾರಿಗಾರ ಬೇಕು ಅಂದರೆ ಸೇಲ್ ಮಾಡ್ತಿದ್ದಾರೆ, ಕಾಲ್ ಮಾಡಿ. ಇದು ಬಂದು 2,20,000 ಲೋನ್ ಆಗಿದೆ. 2 ತಿಂಗಳು ಲೋನ್ ಹಾಕಿ ಕೊಡ್ತಾರೆ. 68,000 ಕ್ಯಾಶ್ ಕೊಡಬೇಕು ನೀವು. ಇದು ಹೊಸ ಚಾಸಿ, ಇನ್ನೂ ನಂಬರ್ ಆಗಿಲ್ಲ, ನಂಬರ್ ಮಾಡಿಕೊಡ್ತಾರೆ. ಯಾರ ಹೆಸರಲ್ಲಿ ಇದೆ ಇದು, ಅವರು 29 ಫಾರ್ಮು, ಆಧಾರ್ ಕಾರ್ಡು, ಪಾನ್ ಕಾರ್ಡು, ಫೈನಾನ್ಸ್ ಎಲ್ಲಾಗಿದೆ ಅದು ಬುಕ್ಕಿಸಿ ನೀಟಾಗಿ ಕೊಡ್ತಾರೆ. ಯಾರಿಗಾರ ಬೇಕು ಅಂದರೆ ಚಾರ್ಸಿ ರೆಡಿ ಇರೋ ಗಾಡಿ, 2,20,000 ಲೋನ್ ಆಗಿದೆ. 2 ತಿಂಗಳು ಲೋನ್ ಹಾಕಿ ಕೊಡ್ತಾರೆ. 65,000 ಕ್ಯಾಶ್ ಕೊಡಬೇಕು. ಯಾರು ಬೇಕು ಅಂದವ್ರು ಕಾಲ್ ಮಾಡಿ. ಆಮೇಲೆ ಬಂದು ಡ್ಯೂಟಿ ಕಾಸು ಅವೆಲ್ಲ ಏನು ಕೊಡಲ್ಲ. ಪ್ರೈಸ್ ಏನಿದೆ ಅದೇ ಪ್ರೈಸು, 65,000 ಕ್ಯಾಶ್ ಕೊಡಬೇಕು. ರೆಡಿ ಗಾಡಿ ಇದು, DL permanent. ಯಾರೆಲ್ಲ Srnivas Gowda Reseller YouTube channel ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡಿ, ಲೈಕ್ಸ್ ಮಾಡಿ, ಶೇರ್ ಮಾಡಿ. ಒಳ್ಳೊಳ್ಳೆ ಗಾಡಿ ಹಾಕ್ತೀವಿ. ಮನೆ, ಬಿಲ್ಡಿಂಗು, ಸೈಟು ಈ ಥರ ಹಾಕ್ತಾ ಇರ್ತೀವಿ, ಬೇಕಾಗ್ಬೋದು. ಇದು ಹೊಸ ಗಾಡಿ. ಇದು ಸೆಟ್ಲ್ಮೆಂಟ್ ಆಗಿದೆ ಈಗ. 3 ತಿಂಗಳು ಗಾಡಿ, ಓಡಿಲ್ಲ ಗಾಡಿ. ಎಲ್ಲ ರೆಡಿ ಮಾಡಿ ನಿಲ್ಲಿಸಿರೋಂಥ ಗಾಡಿ. ನಿಮಗೆ 68,000 ಕ್ಯಾಶ್ ಕೊಡ್ತಾಯಿದ್ದಾರೆ. 2 ತಿಂಗಳು ಲೋನ್ ಹಾಕಿ ಕೊಡ್ತಾರೆ. ಹೊಸ ಗಾಡಿ ಬೇಕು ಅಂದರೆ ಕಾಲ್ ಮಾಡಿ.